ಮನುಷ್ಯ ತನ್ನನ್ನು ತಾನು ಅರ್ಥ ಮಾಡ್ಕೋಬೇಕಾದ್ರೆ ತನ್ನಲ್ಲಿ ಏನೆಲ್ಲ ಇದೆ ಅದನ್ನು ತಾನು ಅರ್ಥ ಮಾಡ್ಕೊಳ್ಳೋದು ಹೇಗೆ, ಯಾವ ರೀತಿ ಪ್ರಯತ್ನ ಪಡಬೇಕು ಅಂತ. ಅಂದರೆ ಈಗ ನಾನು ಇದರಲ್ಲಿ ಲಿಂಕ್ ಏನು ಮಾಡಿದೆ ನಿಮಗೆ, ತನ್ನ ಇಂಟೆಲಿಜೆನ್ಸು ಒಂದು ಸ್ಟೋರಿಯನ್ನು ತಗೊಂಡು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ನಮಗೆ ಕನಸಲ್ಲಿ ತೋರಿಸ್ಬೋದು. ಅಂದರೆ ಅದು ಏನು ತೋರಿಸುತ್ತೆ, ಯಾಕೆ ತೋರಿಸುತ್ತೆ, ಅದ್ರ ಬಗ್ಗೆ ಅದೇ ಒಂದು ದೊಡ್ಡ ಫೀಲ್ಡ್. ಬಟ್ ಅದು ತೋರಿಸ್ಬೋದು ಅನ್ನೋದು ನಾವು ಅರ್ಥ ಮಾಡಿಕೊಂಡ್ರೆ ಇದು ಒಂದು ಪಾಸಿಬಿಲಿಟಿ. ಅಂದರೆ ಈಗ ನಮ್ಗೆ ಎಷ್ಟೋ ಸರಿ ಕನಸು ಬೀಳೋದ್ರಲ್ಲಿ ನಿಮಗೂ ವಿದಿತ ಆಗಿದೆ, ನಿಮ್ಮ ಹುಟ್ಟು ಜಾಗದಲ್ಲಿ ಒಬ್ಬರು ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಬಂಧು ಬಳಗದವರೊಬ್ಬರು ಆ ಜಾಗ ಬಿಟ್ಟೇ ಅಲ್ಲಾಡಿಲ್ಲ, ನೀವು ಬೇರೆ ಬೇರೆ ಪ್ರಪಂಚದ ಬೇರೆ ಬೇರೆ ಜಾಗಗಳು ಹೋಗಿದ್ದೀರ. ನಿಮ್ಮ ಕನಸಲ್ಲಿ ಒಂದು ಸರಿ ಅದನ್ನು ಅವ್ರನ್ನ ನಿಮ್ಮ ಜೊತೆ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಹತ್ರ ನೋಡ್ತಾ ಇದ್ದೀರಾ ಅಂತ ತೋರಿಸುತ್ತೆ. ಅಂದರೆ ಈಗ ಹೇಗೆ ಲಿಂಕ್ ಆಯಿತು, ಸ್ಟೋರಿಯನ್ನು ತಗೊಂಡು ತಾನೇ ಕ್ರಿಯೇಟ್ ಮಾಡುತ್ತೆ. ಮನುಷ್ಯ ಇದುವರೆಗೂ ಮಾಡಿರೋದು ಪ್ರಕೃತಿಯಲ್ಲಿ ಏನು ನಡೀತಾ ಇದೆ ಅದನ್ನು ಕಾಪಿ. ಈಗ ಇದರಲ್ಲಿ ಮುಖ್ಯವಾಗಿ ನಾನು ಏನು ಹೇಳಬೇಕು ಅಂತಿದ್ದೆ ಅಂದರೆ, ನಮ್ಮಲ್ಲಿ ಸ್ವಪ್ನಾವಸ್ಥೆಯಲ್ಲಿ ಕೂಡ ನಮಗೆ ಕೆಲವು ಮಾಹಿತಿಯನ್ನು ಕೊಡೋದಕ್ಕೆ, ಆಡಿಯೋ ವಿಡಿಯೋ ಮೂಲಕ ಕೊಡೋದಕ್ಕೆ ನಮ್ಮಲ್ಲಿ ಒಂದು ಮೆಕ್ಯಾನಿಸಮ್ ಇರಬಹುದು.